ಕರಾವಳಿಯಲ್ಲೊಬ್ಬ ಖತರ್ನಾಕ್ ಆಸಾಮಿ, ಸಿರಿವಂತರು, ಉದ್ಯಮಿಗಳೇ ಆತನ ಟಾರ್ಗೆಟ್ ಆಗಿದ್ರು. ಕೋಟಿಗಟ್ಟಲೆ ಸಾಲ ಕೊಡಿಸುವಂತ ಆಮಿಷವನ್ನ ಒಡ್ಡಿ ಒಂದಲ್ಲ ಎರಡಲ್ಲ 200 ಕೋಟಿಗೂ ಅಧಿಕ ವಂಚನೆಯನ್ನ ಮಾಡಿರೋದು ಗೊತ್ತಾಗ್ತಿದೆ. ಕರಾವಳಿಯಲ್ಲಿ ಖತರ್ನಾಕ್ ಆಸಾಮಿ ನೋಡಿ, ದೊಡ್ಡ ದೊಡ್ಡವರನ್ನ ಟಾರ್ಗೆಟ್ ಮಾಡ್ತಾನೆ. ಕೋಟಿಗಟ್ಟಲೆ ಸಾಲ ಕೊಡಿಸುವಂತ ಆಮಿಷವನ್ನ ಒಡ್ಡಿ ಬರೋಬ್ಬರಿ 200 ಕೋಟಿಗೂ ಅಧಿಕ ವಂಚನೆ ಮಾಡಿರೋದು ಗೊತ್ತಾಗ್ತಿದೆ. ಮಂಗಳೂರು ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದಾನೆ ವಂಚಕ. ವಂಚಕ RohanSaldana, 45 ವಯಸ್ಸು. ಸದ್ಯ ಆತನನ್ನ ಬಂಧಿಸುವಂತ ಪ್ರಕ್ರಿಯೆ ಆಗಿದೆ. ಸಾಲ ಕೊಡಿಸ್ತೀನಿ, ಅದು ಕೂಡ ಕೋಟಿ ಕೋಟಿಯಲ್ಲಿ ಆಮಿಷವನ್ನ ಒಡ್ಡಿ ಬಣ್ಣ ಬಣ್ಣದ ಮಾತುಗಳನ್ನ ಆಡಿ ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಈತನೇ ನೋಡಿ ರೋಹನ್. ಈತ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ, ದುಡ್ಡಿರೋರ್ಗೆ, ರಿಯಲ್ ಎಸ್ಟೇಟ್ ಅವ್ರೆಲ್ಲರಿಗೂ ಕೂಡ ಸಾಲ ಕೊಡಿಸ್ತೀವಿ ಅನ್ನೋದಾಗಿ ಒಂದಿಷ್ಟು ಬಣ್ಣ ಬಣ್ಣವಾಗಿ ಮಾತನಾಡಿ ವಂಚನೆಗಳನ್ನ ಮಾಡ್ತಾ ಇದ್ದಂತೆ. ಇನ್ನು ಪೊಲೀಸರ ಕಾರ್ಯಾಚರಣೆಯಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಎಷ್ಟು 200 ಕೋಟಿಗೂ ಅಧಿಕ ವಂಚನೆಯನ್ನ ಮಾಡಿದಾನಂತೆ. ಮಂಗಳೂರು ಪೊಲೀಸರ ಕಾರ್ಯಾಚರಣೆಯಲ್ಲಿ ಈತನ ಒಂದೊಂದೇ ಬಣ್ಣಗಳು ಸದ್ಯ ಬಯಲಾಗಿದೆ. ಸದ್ಯ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಕೋಟಿ ಕೋಟಿಯ ವಂಚಕ. ಹುಟ್ಟುತ್ತಲೇ ಶ್ರೀಮಂತನಲ್ಲ ಈ ರೋಹನ್. ಸದ್ಯ ನೋಡ್ತಾ ಇದೀವಲ್ಲ, ಈತ ಮುಂಬೈಯಲ್ಲಿ ಕೆಲಸ ಮಾಡಿಕೊಂಡಿದ್ದ. ಅದಾದ್ಮೇಲೆ 2016ರವರೆಗೂ ಕೂಡ ಕಷ್ಟದ ಜೀವನವನ್ನ ನಡೆಸ್ತಾ ಇದ್ದ ರೋಹನ್. ಸ್ಟೋನ್ ಹಣದ ವ್ಯವಹಾರವನ್ನ ಕೂಡ ಮಾಡ್ತಾ ಇದ್ದ. ಆಮೇಲೆ ವಂಚನೆಯ ಕೆಲಸಕ್ಕೆ ಕೈ ಹಾಕ್ತಾನೆ ಈತ. ಪ್ರಸಿದ್ಧ ಉದ್ಯಮಿಗಳ ಪರಿಚಯ ಆಗತ್ತೆ, ನನಗವರೆಲ್ಲ ಪರಿಚಯ ಇದ್ದಾರೆ ಅಂತ ಹೇಳ್ಕೊಂತಿದ್ದ. ಇದೇ ವರ್ಷ ಜನವರಿಯಲ್ಲಿ ಮತ್ತೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರ್ತಾನೆ ಈತ. ಬಳಿಕ ಕೋಟಿ ರೂಪಾಯಿ ವಂಚನೆಗೆ ಕೈ ಹಾಕ್ತಾನೆ, ನೀಟಾಗಿ ಪ್ಲಾನ್ ಮಾಡ್ತಾನೆ. 3 ತಿಂಗಳ ಅವಧಿಯಲ್ಲಿ 40 ಕೋಟಿ ರೂಪಾಯಿ ವ್ಯವಹಾರವನ್ನ ಮಾಡ್ತಾನೆ, ಕೋಟಿ ಕೋಟಿ. ಕಳೆದ ತಿಂಗಳು ಫಿಶಿಂಗ್ ಬೋಟ್ ವಿಚಾರವಾಗಿಯೂ ಕೂಡ ಈತನ ಮೇಲೆ ಅನೇಕ ಅನುಮಾನಗಳು ಶುರುವಾಗುತ್ತೆ. ಆತನ ನಿವಾಸ ಅದು ನಾವು ನೋಡ್ತಾ ಇದೀವಲ್ಲ ದೃಶ್ಯದಲ್ಲಿ, ಈತನೇ ರೋಹನ್. ಈತ ಆರಂಭಿಕವಾಗಿ ಏನೋ ದೊಡ್ಡ ಶ್ರೀಮಂತ, ಆ ಥರ ರಿಚ್ ಲಕ್ಸುರಿ ಬ್ಯಾಕ್ಗ್ರೌಂಡ್ ಏನಿರಲಿಲ್ಲ. ಒಂದಿಷ್ಟು ಮಧ್ಯಮ ವರ್ಗದಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿ ಇಲ್ಲಿ ಜೀವನವನ್ನ ಸಾಗಿಸ್ತಿರ್ತಾನೆ. ಯಾವಾಗ ನನಗೆ ಅವ್ರ ಪರಿಚಯ ಇದೆ, ದೊಡ್ಡ ದೊಡ್ಡವ್ರು ಗೊತ್ತು, ನಾನು ನಿಮ್ಗೆ ಸಾಲ ಕೊಡಿಸ್ತೀನಿ ಅನ್ನೋದಾಗಿ ನೀಟಾಗಿ ಟಾರ್ಗೆಟ್ ಮಾಡ್ತಾ ಇದ್ದೆ ಉದ್ಯಮಿಗಳನ್ನ. ಅವ್ರನ್ನ ಟಾರ್ಗೆಟ್ ಮಾಡಿ ಅವರ ಬಲೆಗೆ ಬೀಸ್ಕೊಂಡು ಸದ್ಯ ಪೊಲೀಸರ ಕೈಗೆ ಸಿಕ್ಕಾಕೊಂಡಿದ್ದಾನೆ.
ಶ್ರೀಮಂತರನ್ನ ನಂಬಿಸಿ ವ್ಯವಹಾರ ಕುದುರಿಸೋದಕ್ಕೆ ರೋಹನ್ನ ತನ್ನ ಐಷಾರಾಮಿ ಬಂಗಲೆಗೆ ಕರೀತಾ ಇದ್ದ. ಇನ್ನು ಯಾರಾದ್ರೂ ಬಂದ್ರೆ ತನ್ನ ರೂಮ್ನಲ್ಲಿದ್ದಂತ ಸೀಕ್ರೆಟ್ ಜಾಗದಲ್ಲಿ ಅಡಗಿ ಕೂರ್ತಾ ಇದ್ದ. ಅದೇ ರೂಮ್ನ ಡೋರ್ ಒಡೆದು ವಂಚಕ ರೋಹನ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಅದೇ ಬಂಗ್ಲೆಯಿಂದ ನಮ್ಮ ಮಂಗಳೂರಿನ ರಿಪೋರ್ಟರ್ ಆದಿತ್ಯ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಮಂಗಳೂರಿನಲ್ಲಿ ಬಹುದೊಡ್ಡ ಮೋಸದ ವಂಚನೆಯ ಜಾಲವನ್ನು ಮಂಗಳೂರು ಪೊಲೀಸರು ಈಗ ಬಲೆ ಬೀಸಿ ಅವರನ್ನು ವಶಪಡಿಸಿಕೊಂಡಿರುವಂಥದ್ದು. ಮಂಗಳೂರಿನ ಜಪ್ಪಿನಮೊಗರು ಭಾಗದ RohanSaldana ಎಂಬ ವ್ಯಕ್ತಿಯನ್ನು ಪೊಲೀಸರು ಈಗ ವಶಪಡಿಸಿಕೊಂಡಿದ್ದಾರೆ. ನಾವೀಗ RohanSaldana ಅವರ ಮನೆ ಭಾಗದಲ್ಲಿದ್ದೇವೆ. ಇದೇ ಮನೆಯಲ್ಲಿ ಅವರು ಎಲ್ಲ ವ್ಯವಹಾರಗಳನ್ನು ಕೂಡ ನಡೆಸ್ತಿದ್ರು. ಮನೆ ನಾವು ಸಂಪೂರ್ಣವಾಗಿ ತೋರಿಸಿಕೊಂಡು ಹೋಗ್ತೇವೆ. ನೀವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ, ಇದೇ ಮನೆಯಲ್ಲಿ RohanSaldana ಅವರು ಸಂಪೂರ್ಣವಾಗಿ ವ್ಯವಹಾರವನ್ನು ಕೂಡ ಮಾಡ್ತಾ ಇರುವಂತದ್ದು. ಮುಖ್ಯವಾಗಿ ಇವರ ವ್ಯವಹಾರ ಸಾಲ ಕೊಡುವಂತಹ ನಿಟ್ಟಿನಲ್ಲಿ, ಅಂದ್ರೆ ಏನು ರಿಯಲ್ ಎಸ್ಟೇಟ್ ಉದ್ಯಮಿಗಳಿದ್ದಾರೆ ಮತ್ತು ಸಾವಿರಾರು ಗಟ್ಟಲೆ ಹಣ ಯಾರಿಗೆಲ್ಲ ಬೇಡಿಕೆ ಇದೆ ಅವರಿಗೆ ಸಾಲ ಕೊಡುವಂತಹ ನಿಟ್ಟಿನಲ್ಲಿ ಸಾಲ ಕೊಡ್ತೇನೆ ಅಂತ ಹೇಳುವಂತಹ ಮಾತುಗಳನ್ನು ಹೇಳ್ಕೊಂಡು ಈ ಮನೆಗೆ, ಅಂದ್ರೆ ಈ ಮನೆಯ ಈ ರೂಮಿಗೆ ಕರ್ಕೊಂಡ್ಬಂದು ಅವರ ಹತ್ರ ಮಾತುಕತೆಯನ್ನು ನಡೆಸಿ ಬಳಿಕ ಸ್ಟ್ಯಾಂಪ್ ಪೇಪರ್ ಅಥವಾ ಇನ್ನಿತರ ಕೆಲಸಗಳಿಗೆ 50,000ದಿಂದ 50 ಲಕ್ಷದಿಂದ 5 ಕೋಟಿಯವರೆಗೆ ಹಣ ಬೇಕು, ಅದು ನೀವು ಮುಂಗಡವಾಗಿ ಕೊಡಬೇಕು ಅಂತ ಹೇಳುವಂತಹ ದೃಷ್ಟಿಯಿಂದ ಅವರಲ್ಲಿ ಹಣವನ್ನು ಪಡೆದುಕೊಳ್ತಾರೆ. ಬಳಿಕ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಪ್ಸ್ಕ್ಯಾಂಡ್ ಆಗ್ತಾರೆ. ಇದೇ ರೂಮ್ನಲ್ಲಿ ಅವರೊಟ್ಟಿಗೆ ಎಲ್ಲ ಕೆಲಸಗಳನ್ನು ಕುದುರಿಸಿಕೊಂಡು ಬಳಿಕ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿಕೊಂಡು ಸಂಪೂರ್ಣವಾಗಿ ಅವರು ಅಂದ್ರೆ ಯಾರಿದ್ದಾರೆ, ಉದ್ಯಮಿಗಳು ಯಾರಿದ್ದಾರೆ ಅವರಲ್ಲಿ ಯಾವುದೇ ಕಾಂಟ್ಯಾಕ್ಟ್ ಅನ್ನು ಕೂಡ ಇಟ್ಕೊಳ್ಳುವುದಿಲ್ಲ. ಇದು ಸಂಪೂರ್ಣವಾಗಿ ಈ ಪರಿಸರವನ್ನು ನೋಡ್ಕೊಳ್ಬೋದು. ನಿನ್ನೆ ತಡರಾತ್ರಿ ಇದೇ ಜಾಗದಲ್ಲಿ ಪೊಲೀಸರು ಬಂದು ರೈಡ್ ಮಾಡಿರುವಂಥದ್ದು. ಈ ಭಾಗದಲ್ಲಿ ಸಾವಿರಾರು ಲಕ್ಷಾನುಗಟ್ಟಲೆ ಬೆಲೆ ಬಾಳುವಂತಹ ಮದ್ಯಗಳಾಗಿರ್ಬೋದು, ಬಿಯರ್ಗಳಾಗಿರ್ಬೋದು ಎಲ್ಲವೂ ಕೂಡ ಇರುವಂಥದ್ದು. ಜೊತೆಗೆ ಐಷಾರಾಮಿ ಮನೆ ಕೂಡ ಆಗಿರುವಂಥದ್ದು. ಸಂಪೂರ್ಣವಾಗಿ ಇಂಟೀರಿಯರ್ ಕೂಡ ಇಲ್ಲಿ ಐಷಾರಾಮಿ ಆಗಿರುವಂಥದ್ದು. ಅಂದ್ರೆ ಇಂಪೋರ್ಟೆಡ್, ಅಂದ್ರೆ ಫಾರಿನ್ ಇಂದ ತಂದಂತಹ ಸ್ಕಾಚ್ಗಳಾಗಿರ್ಬೋದು, ವಿಸ್ಕಿಗಳಾಗಿರ್ಬೋದು ಎಲ್ಲವೂ ಕೂಡ ಈ ಭಾಗದಲ್ಲಿತ್ತು. ನಿನ್ನೆ ತಡರಾತ್ರಿ ಕಮಿಷನರ್ ಅಂದ್ರೆ ಮಂಗಳೂರು ಪೊಲೀಸರು ಕೂಡ ಇಲ್ಲಿಗೆ ಬಂದು ಸೀಸ್ ಮಾಡಿರುವಂಥದ್ದು. ಜೊತೆಗೆ ಯಾರಾದ್ರೂ ಬಂದ್ರೆ ಸಂಪೂರ್ಣವಾಗಿ ಮನೆ ಸುತ್ತಲೂ ಕೂಡ ಸಿಸಿ ಕ್ಯಾಮೆರಾ ಇದೆ. ಯಾರಾದ್ರೂ ಬಂದ್ರೆ ಅವಿತುಕೊಳ್ಳಿಕೆಗೋಸ್ಕರ ಕೊಠಡಿಯನ್ನು ಕೂಡ ಮಾಡಿರುವಂಥದ್ದು ನಾವು ದೃಶ್ಯದಲ್ಲಿ ಕಾಣ್ಬೋದು. ನಾವು ಎಲ್ಲ ವಿವರವಾಗಿ ವಿವರಿಸ್ತಾ ಹೋಗ್ತೇನೆ. ಇದೇ ಕೊಠಡಿಯಲ್ಲಿ ಅವರು ಅವಿತುಕೊಳ್ತಾ ಇರ್ತಾರೆ. ಅಂದ್ರೆ ಇದೊಂದು ಬಾಗಿಲಾದ್ರೆ ಇಲ್ಲಿಂದ ಮತ್ತೊಂದು ಬಾಗಿಲು ಕೂಡ ಇದೆ. ಇದು ಅವರ ಪರ್ಸನಲ್ ಬೆಡ್ರೂಮ್ ಕೂಡ ಆಗಿರುವಂಥದ್ದು. ಅಂದ್ರೆ ಅವಿತು ಕೂತ್ಕೊಳ್ಳಿಕ್ಕೆ ಇರುವಂತಹ ಬೆಡ್ರೂಮ್ ಕೂಡ ಆಗಿರುವಂಥದ್ದು. ಈ ಬಾಗಿಲನ್ನು ಮುರಿಯುವ ಮುಖಾಂತರವಾಗಿ ಪೊಲೀಸರು ಒಳಗೆ ಹೋಗಿರುವಂಥದ್ದು ನೀವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಇದೇ ಬಾಗಿಲನ್ನು ಮುರಿದು ಪೊಲೀಸರು ಅವರನ್ನು ಬಂಧಿಸಿರುವಂಥದ್ದು. ಜೊತೆಗೆ ಇದರ ಒಳಗಡೆ ಇನ್ನೊಂದು ಹಿಡನ್ ರೂಮ್ ಕೂಡ ಇರುವಂಥದ್ದು. ಯಾರಿಗೂ ಕೂಡ ಗೊತ್ತಾಗದ ರೀತಿಯಲ್ಲಿ ಈ ರೂಮ್ನಲ್ಲಿ ನಿನ್ನೆ ರೋಷನ್ ಅವರು ಅವಿತುಕೊಳ್ಕೊಂಡಿದ್ರು. ದೃಶ್ಯದಲ್ಲಿ ಗಮನಿಸಬಹುದು ನೀವು, ಸಂಪೂರ್ಣವಾಗಿ ಅಂದ್ರೆ ಮನೆ ಒಳಗೆ ಒಂದು ಹಿಡನ್ ರೂಮ್ ಅಂತಾನೆ ಹೇಳ್ಬೋದು. ಇದೇ ಪರಿಸರದಲ್ಲಿ ರೋಷನ್ ಅವರು ನಿನ್ನೆ ಅಂದ್ರೆ ಅವಿತು ಕುಳಿತುಕೊಂಡಿದ್ರು. ಯಾರಾದ್ರೂ ಬಂದ್ರೆ ಅಂದ್ರೆ ಮನೆಯ ಸುತ್ತಲೂ ಕೂಡ ಸಿಸಿ ಕ್ಯಾಮೆರಾ ಇದೆ. ಸಿಸಿ ಕ್ಯಾಮೆರಾವನ್ನು ನೋಡಿ ಬಳಿಕ ಆ ರೂಮ್ನಿಂದ ನೇರವಾಗಿ ಈ ಭಾಗಕ್ಕೆ ಬಂದು ಇಲ್ಲಿ ಅವಿತುಕೊಳ್ತಾರೆ. ಅಂದ್ರೆ ಸಂಪೂರ್ಣವಾಗಿ ಯಾರಿಗೂ ಕೂಡ ಬರದಂತಹ ಪ್ರದೇಶ, ಕೇವಲ ರೋಷನ್ ಅವರು ಮಾತ್ರ ಅಂದ್ರೆ ಹಣ ವಂಚನೆ ಅಥವಾ ಹಣ ಮೋಸಕ್ಕೊಳಗಾದವರು ಈ ಮನೆಗೆ ಬಂದ್ರೆ ಇಲ್ಲಿ ಅವರು ಇರಬಾರ್ದು ಅಂತ ಹೇಳುವಂತ, ನಾನು ಇಲ್ಲ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅದನ್ನು ಸೃಷ್ಟಿಸಲಿಕ್ಕೋಸ್ಕರ ಈ ಭಾಗದಲ್ಲಿ ಅವರು ಅವಿತುಕೊಳ್ಳುತ್ತಿದ್ದಾರೆ. ಜೊತೆಗೆ ಈ ವ್ಯವಹಾರಗಳು ಕೂಡ ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಈ ಹಿಂದೆ ಅನೇಕ ಉದ್ಯಮಿಗಳಿಗೆ ಮೋಸ ಕೂಡ ಮಾಡಿರುವಂತದ್ದು. ಜೊತೆಗೆ ಕೇವಲ ಕ್ಯಾಶ್ನಲ್ಲೇ ಇವರು ವ್ಯವಹಾರವನ್ನು ಕೂಡ ನಡೆಸ್ತಿದ್ರು. ಪೊಲೀಸರು ಇವರ 3 ತಿಂಗಳ ಟ್ರಾನ್ಸಾಕ್ಷನ್ ಅನ್ನು ನೋಡುವಂತಹ ವೇಳೆಗೆ ಬೆಚ್ಚಿ ಬಿದ್ದಿರುವಂತದ್ದು. ಯಾಕಂತ ಹೇಳಿದ್ರೆ ಸುಮಾರು 40 ಕೋಟಿಗಿಂತಲೂ ಅಧಿಕ ಟ್ರಾನ್ಸಾಕ್ಷನ್ ಕೇವಲ 3 ತಿಂಗಳಲ್ಲಿ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡ ಈಗ ಬಲೆ ಬೀಸಿ ಇವರನ್ನು ಬಂಧಿಸಿರುವಂತದ್ದು. ಒಟ್ಟಿನಲ್ಲಿ ಮನೆ ಸಂಪೂರ್ಣವಾಗಿ ಐಷಾರಾಮಿ ಇದ್ದ ಕಾರಣ ಎಲ್ಲರನ್ನು ನಂಬಿಸುವಂತಹ ದೃಷ್ಟಿಯಿಂದ ಇಂತಹ ಮನೆಯನ್ನು ಅಥವಾ ಇಂತಹ ಇಂಟೀರಿಯರ್ ಕೂಡ ಮಾಡಿರುವಂತದ್ದು. ಒಟ್ಟಿನಲ್ಲಿ ಈಗ ಇವರಿಗೆ ಪೊಲೀಸರು ಬಲೆ ಬೀಸಿ ಇವರನ್ನು ಬಂಧಿಸಿರುವಂತದ್ದು. ಮುಂದಕ್ಕೆ ಏನೆಲ್ಲ ತನಿಖೆಗಳಲ್ಲಿ ಇವರ ಜಾಲಗಳು ಬೆಳಕಿಗೆ ಬರ್ತದೆ ಕಾದು ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಮಾನಂದ್ ಬೆಳಾಲ್ ಜೊತೆ ಆದಿತ್ಯ ದಂಡೋಲೆ, guarantee news.